ಸ್ನೇಹಿತರೆ ನಿಮಗೆ ನಿಮಗೆ ಕಾಣಿಸ್ತಾ ಇರ್ಬೋದು ಯಾವ ರೀತಿ ಆ ಧ್ವಜವನ್ನ ತಿರ್ಚಿದಾರೆ ಯಾವ ರೀತಿ ಆ ಆ ಇಡೀ ತ್ರಿವರ್ಣ ಧ್ವಜವನ್ನ ಆರಿಸುವಂತದ್ದೇನಿದೆ ಅದು ಯಾವ ರೀತಿ ನಿಮಗೆ ಕಾಣಿಸ್ತಿದೆ ನೀವೆಲ್ರು ಕೂಡ ನೋಡಿ ಅದನ್ನ ನೀವು ಇಂಡಿಯನ್ಸ್ ಅಲ್ವಾ ಇಂಡಿಯನ್ ಫ್ಲಾಗ್ ಯಾವುದು ನೀವು ಹೇಳಿ ಇಂಡಿಯನ್ ಫ್ಲಾಗ್ ಯಾವುದು ಅದು ಅದು ಇಂಡಿಯನ್ ಫ್ಲಾಗ್ ಏನ್ ಫ್ಲಾಗ್ ಅದು ಭಾರತದ ತ್ರಿವರ್ಣ ಧ್ವಜದ ಮೇಲೆ ಆ ರೀತಿ ಬರಿಬೋದಾ ಆರ್ ಇಂಡಿಯನ್ಸ್ ಅಲ್ವಾ ಹೇಳಿ ಆ ಧ್ವಜದ ಮೇಲೆ ಆ ರೀತಿ ಕೇಸರಿ ಬಿಳಿ ಹಸಿರು ಅಂತ ನಮ್ಗೆ ಏನ್ ಹೇಳ್ಕೊಡ್ತಾರೆ ಯಾವ್ ಬಣ್ಣ ಅದು ಯಾವ ಧ್ವಜ ಅದು ಇಂಡಿಯನ್ ಫ್ಲಾಗ್ ಅಲ್ವಾ ಅದು ಇಂಡಿಯನ್ ಫ್ಲಾಗ್ ಅಲ್ಲಿ ಅಶೋಕ ಚಕ್ರ ತಾನೇ ಇರಬೇಕು ಆ ರೀತಿ ತಿರ್ಚಿ ಆರ್ಸಿರೋದು ಸರಿನಾ ಈಗ ಇಂಡಿಯನ್ ಫ್ಲಾಗ್ ಮೇಲೆ ಆ ರೀತಿ ಅಶೋಕ ಚಕ್ರದ ಬದ್ಲಾ ಆ ರೀತಿ ಬರ್ದ ಹಾಕೋದು ಸರಿನಾ ನಾಳೆ ಅಲ್ಲಿ ಬೇರೆ ಯಾರು ಬ್ಯಾರ ಬೇರೆ ಏನಾದ್ರು ಇರ್ಲಿ ತಪ್ಪ ಸರಿನಾ ತಪ್ಪ ಅದು ಕೇಳೋದು ಫ್ಲಾಗಿಗೆ ತಗಸ್ಬೇಕು ಅಂತ ಅದಕ್ಕೆ ಅಲ್ಲ ತಗಸ್ಬೇಕು ಯಾಕಿರೋದು ಯಾರು ಯಾರು ಅಲ್ಲ ಇಲ್ಲಿ ಹಬ್ಬ ಇದ್ರು ಹಬ್ಬದಲ್ಲಿ ನಿಮಗೆ ನಿಮ್ದೇ ಧಾರ್ಮಿಕ ಧ್ವಜ ಇದೆಯೋ ಇಲ್ವೋ ಇಸ್ಲಾಮಿಕ್ ಧ್ವಜ ಇದೆಯೋ ಇಲ್ವೋ ಇಸ್ಲಾಮಿಕ್ ಧ್ವಜವನ್ನ ಹಾಕಿ ನಾನ್ ಕೇಳ್ತಾರ ನೀವು ಭಾರತೀಯರೇ ಭಾರತೀಯ ಧ್ವಜವನ್ನ ಎಲ್ರು ಈ ರೀತಿ ಬಳಸ್ಕೊಳ್ತಾ ಹೋದ್ರೆ ನಾಳೆ ಏನಾಗುತ್ತೆ ನೀವ್ ಹೇಳಿ ನಾಳೆ ಇನ್ನೊಬ್ರು ಬಂದು ಬೇರೆ ಏನೋ ಬರೀತಾರೆ ಹಾಗೇನಾಗುತ್ತೆ ತಗಸಿ ಬೇಗ ತಗಿಸಿ ಅದನ್ನ ದೇವರ ಬೋಧನೆ ನಾಳೆ ಇನ್ ಕೆಲವರು ಇನ್ನೇನೋ ಬರೀತಾರೆ ಫ್ಲಾಗ್ ಮೇಲೆ ದೇವರ ಬೋಧನೆ ಅಂದ್ರೆ ಅದು ದೇವರನ್ನ ಇಡೀ ಎಲ್ರು ಹೋಗ್ತಾರ ಭಾರತದಲ್ಲಿ ಮುಸ್ಲಿಂ ಮಾತ್ರ ಹೋಗ್ತೀರಾ ಹಾಗಾಗಿ ನೋಡಿ ಈಗ ನೋಡಿ ಇವರು ನಿಮಗೆ ಎರಡರಲ್ಲಿ ಧ್ವಜ ಸಂಹಿತೆ ಅಂತ ಬಂತು ಇಮಿಡಿಯೇಟ್ ತಗ್ಸಿ ಮೇಡಮ್ ನಿಂತು ನೀವೇ ಅದನ್ನ ಇದು ಮಾಡಿ ಅದನ್ನ ವರ್ಷಕ್ಕೆ ತಗೋಬಿಡಿ ವಶಕ್ ತಗೊಳ್ಳಿ ಆ ಫ್ಲಾಗ್ ತಗೊಳ್ಳಿ ಅದನ್ನ

ಹಾಕ್ಬಾರ್ದು ಅಂತ ಎಷ್ಟು ಬಾರಿ ಆದ್ರೂ ಕೂಡ ಮತ್ತೆ ಮತ್ತೆ ಹಾಕ್ತೀರಿ ನೀವು ಅದ್ರ ಉದ್ದೇಶ ಏನು ಈಗ ಇಂಡಿಯನ್ ಈಗ ನಾವು ಕೇಳೋದು ಇಂಡಿಯನ್ ಫ್ಲಾಗ್ ಮೇಲೆ ಆ ರೀತಿ ಬರೆಯೋ ಉದ್ದೇಶ ಏನು ದೇವ್ರ ಬೋಧನೆಯನ್ನ ಭಾರತದ ಮೇಲೆ ಯಾಕೆ ಯಾರು ಹೇಳ್ತೀರಾ ಇಂಡಿಯನ್ ಎಲ್ರು ಕೂಡ ಅಲ್ಲ ನೀವು ಈಗ ಈಗ ನಾಳೆ ನಾಳೆ ಅದೇ ಫ್ಲಾಗ್ ಮೇಲೆ ರಾಮನ್ ಹಾಕೊಂಡ್ರೆ ಒಪ್ಕೊಂತೀರಾ ನೀವು ಇಂಡಿಯನ್ಸ್ ಎಲ್ರು ಕೂಡ ಭಾರತಕ್ಕೆ ಮತ್ತು ಸಂವಿಧಾನಕ್ಕೆ ಪೂರಕವಾಗಿರ್ಬೇಕು ಇಸ್ಲಾಂ ಅಲ್ಲ ಇಸ್ಲಾಂ ಈಗ ನಾವು ಕೇಳಿ ಈಗ ಅದ್ರ ಮೇಲೆ ಬರ್ದಿರೋದು ಇಸ್ಲಾಂದು ಅಥವಾ ಭಾರತದ ತಗಿರಿ ಅದನ್ನ ಅಂತ ತಗಸ್ತೀನಿ ಅಂತ ಹೇಳ್ತಿದ್ರೆ ಸ್ಪಾಟ್ ಅಲ್ಲಿ ತಗಿರಿ ಅದನ್ನ ಹುಡುಗರು ಇಮಿಡಿಯೇಟ್ ತೆಗ್ದು ಅದನ್ನ ಹ್ಯಾಂಡ್ ಓವರ್ ಮಾಡಿ ಸ್ಟೇಷನ್ ಹ್ಯಾಂಡ್ ಓವರ್ ಮಾಡಿ ಸ್ನೇಹಿತರ ನಿಮಗೆ ಕಾಣಿಸ್ತಾ ಇರ್ಬೋದು ಧ್ವಜ ಈ ಧ್ವಜ ಏನಿದೆ ಇಡೀ ಭಾರತವನ್ನು ನಾವು ಇಸ್ಲಾಮೀಕರಣ ಮಾಡ್ತೀವಿ ಅನ್ನೋ ಏನು ಆ ಇದಿದೆ ಮನಸ್ಥಿತಿ ಇದೆ ಮಾನಸಿಕತೆ ಇದೆ ಈ ಮಾನಸಿಕತೆಯನ್ನೇ ನಾವು ಇವತ್ತು ತೋರಿಸ್ತಾ ಇದೀವಿ ಭಾರತದ ತ್ರಿವರ್ಣ ಧ್ವಜದ ಮೇಲೆ ತಲ್ವಾರ್ ಹಾಕಿ ಅವರ ಕಲ್ಮ ಅಂತ ಏನ್ ಕರಿತೀವಿ ಇಡೀ ಕಲ್ಮವನ್ನು ನೀವು ಅದನ್ನು ಸೂಕ್ಷ್ಮವಾಗಿ ಗಮನಿಸಬಹುದು ನಿಮಗೆ ಅದು ಕಾಣುತ್ತೆ ಭಾರತದ ತ್ರಿವರ್ಣ ಧ್ವಜದ ಮೇಲೆ ಈ ರೀತಿ ಮಾಡಿ ನಮ್ಮ ತ್ರಿವರ್ಣ ಧ್ವಜವನ್ನು ಅಪಮಾನ ಏನಿದೆ ಇದನ್ನ ಇಲ್ಲಿಯ ಹಿಂದೂಗಳು ಯಾರು ಕೂಡ ಕೇಳೋದಿಲ್ಲ ನೀವು ಇಡೀ ಭಾರತವನ್ನ ಇಸ್ಲಾಮೀಕರಣ ಮಾಡ್ತೀವಿ ಅನ್ನೋ ಮಾನಸಿಕತೆ ಏನಿದೆ ಅದೇ ಮಾನಸಿಕತೆಯಲ್ಲಿ ಈ ಧ್ವಜವನ್ನ ಹಾಕಿರ್ತಕ್ಕಂಥದ್ದು ನೀವು ನೋಡಿ ಸೂಕ್ಷ್ಮವಾಗಿ ಈಗ ನಿಮಗೆ ಕಾಣುತ್ತೆ ಭಾರತದ ತ್ರಿವರ್ಣ ಧ್ವಜದ ಮೇಲೆ ಯಾವ ರೀತಿ ಅವರು ಅವರ ಕಲ್ಮವನ್ನ ಅಂದ್ರೆ ತಲವಾರುಗಳನ್ನ ಹಾಕಿ ಇಡೀ ಅಶೋಕ ಚಕ್ರ ಏನು ಬರುತ್ತೆ ಆ ಅಶೋಕ ಚಕ್ರದ ಜಾಗದಲ್ಲಿ ಅವ್ರು ಯಾವ ರೀತಿ ಇದನ್ನ ಮಾಡ್ತಿದ್ದಾರೆ ಯಾವ ರೀತಿ ಇದನ್ನ ಪ್ರದರ್ಶನ ಮಾಡ್ತಿದ್ದಾರೆ ಅನ್ನೋದನ್ನ ನೀವೆಲ್ರು ನೋಡ್ಬೋದು 分かる